ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸರ್ವರಿಗೂ ನಾಡ ಹಬ್ಬದ ಶುಭಾಶಯಗಳು. ಈ ದಸರಾ ಮಹೋತ್ಸವದ ಕಾರ್ಯಕ್ರಮವನ್ನು ನಾಡಿನ ಆದ್ಯಂತವಾಗಿ ಆಚರಿಸ್ತಕ್ಕಂಥದರ ಹಿನ್ನೆಲೆ ಪರಮಾತ್ಮನ ಅವಿಭಾಜ್ಯ ಅಂಗವಾಗಿರುವಂತಹ ಪರಾಶಕ್ತಿ ಅನಂತ ರೂಪಗಳನ್ನು ತೆಗೆದುಕೊಂಡು ಲೋಕ ಕಲ್ಯಾಣವನ್ನು ಮಾಡಿದ್ದು ಉಂಟು. ಆ ಹಿನ್ನೆಲೆ ಜಗಜ್ಜನನಿ ಪಾರ್ವತಾದೇವಿ ಅನೇಕ ರೂಪಗಳನ್ನ ತೊಟ್ಟ ಕಾರಣ ಪ್ರಪ್ರಥಮವಾಗಿ ಒಂದನೇ ಅವತಾರ ಶೈಲಪುತ್ರಿ ಅಂತ. ಶೈಲಪುತ್ರಿ ಅನ್ನುವಂಥ ಹೆಸರು ಯಾಕೆ ಬಂತು ಅಂತಂದರೆ, ಪೂರ್ವ ಜೀವನದೊಳಗೆ ದಕ್ಷಬ್ರಹ್ಮನ ಮಗಳಾಗಿರುವಂತಹ ಸತಿದೇವಿಯು ಪರಮಾತ್ಮನ ಅರ್ಧಾಂಗಿನಿಯಾಗಿದ್ದಳು. ಒಂದು ಸಮಯ ದಕ್ಷಬ್ರಹ್ಮ ಶಿವನ ಸಭೆಗೆ ಆಗಮಿಸಿದಾಗ ಶಿವ ದಕ್ಷಬ್ರಹ್ಮನ ಕಡೆ ಲಕ್ಷ್ಯಗೊಡಲಿಲ್ಲ. ಆ ಸಮಯದಲ್ಲಿ ದಕ್ಷಬ್ರಹ್ಮನಿಗೆ ಬಹಳ ಅಪಮಾನ ಆಯಿತು. ಈ ಅಪಮಾನದ ಶೇಡನ್ನು ನಾ ಹೇಗೆ ತೀರಿಸ್ಕೋಬೇಕು ಅನ್ನುವಂಥ ಒಂದು ಕಾರಣಕ್ಕೆ ಆತ ಒಂದು ಸಲ ಬೃಹತ್ತಾಗಿರ್ತಕ್ಕಂಥ ಆ ಯಜ್ಞವನ್ನು ಹೂಡಿದ. ಆ ಯಜ್ಞದ ಸಮಾರಂಭಕ್ಕೆ ಅನೇಕ ದೇವಾನುದೇವತೆಗಳನ್ನು, ಏನೆಲ್ಲ ಹಿರಿಯರನ್ನು, ಗುರುಗಳನ್ನು ಆಹ್ವಾನಿಸಿದ. ಎಲ್ಲರೂ ದಕ್ಷಬ್ರಹ್ಮನ ಯಜ್ಞದಗೋಸ್ಕರವಾಗಿ ಸೇರಿದರು. ಆದರೆ ಸತಿದೇವಿಗೆ ಮಾತ್ರ ಆ ಆಮಂತ್ರಣವನ್ನು ಕೊಡಲಿಲ್ಲ. ಯಾಕೆ ಕೊಡಲಿಲ್ಲ ಅಂತಂದರೆ, ಆ ಶಿವನ ಮೇಲಿರುವಂತಹ ಕೋಪದಿಂದಾಗಿ ಆಮಂತ್ರಣ ಕೊಡಲಿಲ್ಲ. ಆವಾಗ ಸತಿದೇವಿ ಕೇಳ್ತಾಳೆ, ಸ್ವಾಮಿ, ನನ್ನ ತಂದೆ ದಕ್ಷಬ್ರಹ್ಮ ಯಜ್ಞವನ್ನು ಹೂಡಿದಾನ, ಎಲ್ಲ ದೇವಾನು ದೇವತೆಗಳಿಗೂ ಆಮಂತ್ರಣವನ್ನು ಕೊಟ್ಟಿದ್ದಾರೆ. ಬಹುತೇಕವಾಗಿ ಕಾರ್ಯಬಾಹುಲ್ಯದಿಂದಾಗಿ ನಮ್ಮ ಅಪ್ಪ ನಮಗೆ ಆಮಂತ್ರಣವನ್ನು ಕೊಟ್ಟಿರಲಿಕ್ಕಿಲ್ಲ, ಅದಕ್ಕಾಗಿ ನಾವೇ ಹೋಗೋಣವೇ ಅಂತ. ಆವಾಗ ಶಿವ ಹೇಳಿದ, ಬೇಡ ಪಾರ್ವತಿ, ಬೇಡ. ಯಾಕಂದರೆ ನಿಮ್ಮಪ್ಪ ನನ್ನ ಮೇಲಿರುವ ಸಿಟ್ಟಿನಿಂದಾಗಿ ಆತ ನಮ್ಮನ್ನು ಆಹ್ವಾನಿಸಿಲ್ಲ ಆಹ್ವಾನಿಸಿಲ್ಲ. ಅದಕ್ಕಾಗಿ ಆದರ ಇಲ್ಲದ ಸ್ಥಳದಲ್ಲಿ ಒಂದು ನಿಮಿಷವೂ ಕೂಡ ನಾವು ಹೋಗಬಾರದು. ಪಾರ್ವತಿ ಕೇಳಿಲ್ಲ, ಸ್ವಾಮಿ, ನಮ್ಮಪ್ಪ ಹಾಗೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಹೋಗೋಣ, ನೀ ಹೋಗು, ಆದರೆ ನಾ ಬರೋದಿಲ್ಲ. ಪಾರ್ವತಾದೇವಿ ಏನು ಮಾಡಿದಳು ಅಂತಂದರೆ, ಆ ನಂದೀಶ್ವರ ಸಮೇತವಾಗಿ, ನಂದಿಯ ಸಮೇತವಾಗಿ ತನ್ನ ತಂದೆಯ ಒಂದು ಯಜ್ಞ ಸಮಾರಂಭಕ್ಕೆ ಆಗಮಿಸ್ತಾ ಇದ್ದಾಳೆ. ನಂದಿ ಹೋಗಿ ಹೇಳಿದ, ಹೀಗೆ ನಿಮ್ಮ ಮಗಳು ಇವಾಗ ಯಜ್ಞದಗೋಸ್ಕರವಾಗಿ ಈ ಸಮಾರಂಭಕ್ಕೆ ಆಗಮಿಸಿದಾಳ ಅಂತ. ನನ್ನ ಮಗಳು ಅಲ್ಲ ಆಕಿ, ಆತ ನನ್ನ ಅಳಿಯ ಅಲ್ಲ, ಅವೇನು ಅವನೇ ತಿರುಕ, ಆತ ಬೂದಿ ಬಡಕ, ಚರ್ಮಾಂಬರಧಾರಿ, ಹಾವುಗಳನ್ನು ಆಭರಣವಾಗಿ ಧರಿಸಿದವನು, ಸ್ಮಶಾನವೇ ಅವನ ವಾಸ. ಅಂತಹ ಯಾವ ಜಡೆಗಟ್ಟಿ ತೆರೆದುಣ್ಣುವಂತಹವನು ನನಗ ಅಳಿಯನೇ ಅಲ್ಲಲ್ಲ. ನನ್ನ ಮಗಳಾಗಿದ್ದರೂ ಕೂಡ ನನ್ನ ಮಗಳು ಅಲ್ಲ ಅಂತ ನಾನು ಹೇಳ್ತಾ ಇದ್ದೇನೆ. ನನ್ನ ಅಳಿಯ ಬಂದರೂ ನಾನು ಸ್ವಾಗತಿಸುವುದಿಲ್ಲ ಅಂತ ದಕ್ಷ ಬ್ರಹ್ಮ ಬಹಳ ಕೋಪಗೊಂಡು ಬಿಟ್ಟ. ಆ ಕೋಪದ ಪರಿಣಾಮದಿಂದಾಗಿ ಅತ್ಯಂತ ಅತ್ಯಂತ ಅಶ್ಲೀಲಕರವಾಗಿರುವ ಮಾತುಗಳನ್ನು ಆಡಿದಾಗ ಸತೀದೇವಿಗೆ ಅನಿಸುತ್ತೆ, ಛೇ, ನಮ್ಮ ಅಪ್ಪ ನನ್ನ ಪತಿದೇವರನ್ನು ಇಷ್ಟು ನಿಂದೆಯಿಂದ ಆತ ಮಾತು ನಿಂದಿಸ್ತಾದಾನಂತಂದರೆ ನಾನು ಇವಾಗ ಈ ಯಜ್ಞದ ಸಮಾರಂಭಕ್ಕೆ ನಾ ಬಂದದ್ದೇ ಇದು ನನ್ನದೇ ಒಂದು ಅಪರಾಧವೇನೋ. ಏನು ಮಾಡಿದಳು ಅಂತಂದರೆ, ತನ್ನ ಪತಿಯ ನಿಂದೆಯನ್ನು ಕೇಳಿದ್ದರಿಂದ ನನ್ನ ಕಿವಿಗಳೇ ಏನಾದ ಅಪವಿತ್ರ ಆದವೇನೋ ಅನ್ನುವ ಅರ್ಥದಲ್ಲಿ ಆ ಯಜ್ಞಕುಂಡದಲ್ಲಿ ಹಾರಿಬಿಟ್ಟಳು ಸತೀದೇವಿ, ಹಾರಿಬಿಟ್ಳು. ಆ ಯಜ್ಞಕುಂಡದಲ್ಲಿ ಹಾರಿದ ಕ್ಷಣದೊಳಗನ ಏನೆಲ್ಲ ನಂದೀಶ್ವರ ಹೋಗಿ ಪರಮಾತ್ಮ ಹೇಳ್ತಾ ಇದ್ದಾನೆ, ಹೇಗೆ ತಾಯಿ ಜಗಜ್ಜನನಿ ಇವಾಗ ಯಜ್ಞಕುಂಡಕ್ಕೆ ಆಹುತಿಯಾದಳು ಅಂತ. ಪರಮಾತ್ಮ ಬಹಳ ದಿಗ್ಮೂಢನಾಗಿ ಬಿಟ್ಟ. ನನ್ನ ಯಾವ ಅರ್ಧಾಂಗಿನಿ, ನನ್ನ ಯಾವ ಸತಿ ಈ ರೀತಿಯಾಗಿ ಅಗ್ ಅಗ್ನಿಗೆ ಆಹುತಿ ಆದಳು ಅಂತಂದರೆ ಇವತ್ತು ನನ್ನ ಬದುಕೇ ವ್ಯರ್ಥ ಅನ್ನುವ ಅರ್ಥದಲ್ಲಿ ಬಹಳ ಕೋಪಗೊಂಡ ಪರಮಾತ್ಮ. ಬಹಳ ಕೋಪಗೊಂಡ ಕೋಪಗೊಂಡ ಅಂತಂದರೆ ಸಿಟ್ಟಿಗೆದ್ದು ಏನು ಮಾಡಿದ ಅಂತಂದರೆ ದಕ್ಷಬ್ರಹ್ಮನ ಶಿರಚ್ಛೇದನವನ್ನೇ ಮಾಡಬೇಕು ಅನ್ನುವ ಮಟ್ಟಕ್ಕೆ ಬಂದು ಒಂದು ಸಂಕಲ್ಪದಿಂದಾಗಿ ಆ ವೀರಭದ್ರೇಶ್ವರನನ್ನು ಈ ಮರ್ತ್ಯಕ್ಕೆ ಕಳಿಸ್ತಾ ಇದ್ದಾನೆ. ವೀರಭದ್ರ ಬಂದ, ಆ ಸನ್ನಿವೇಶವನ್ನು ನೋಡಿದ. ಅವಾಗ ಅವಂಗನಿಸ್ತು, ನಾನು ಇವಾಗ ದಕ್ಷಬ್ರಹ್ಮನ ಶಿರಚ್ಛೇದನವನ್ನು ಮಾಡಲೇಬೇಕು ಅಂತ ದಕ್ಷಬ್ರಹ್ಮನ ಶಿರವನ್ನು ಛೇದನ ಮಾಡಿಬಿಟ್ಟ ವೀರಭದ್ರೇಶ್ವರ. ಅವಾಗ ಆ ಯಾವ ವೀರಭದ್ರನ ಹೆಂಡತಿ ಸತೀದೇವಿ, ಬಾ ವೀರಭದ್ರಲ್ಲ ದಕ್ಷಬ್ರಹ್ಮನ ಹೆಂಡತಿ ಪ್ರಸೂತಿ ಬೇಡಿಕೊಂಡ್ಳು, ನನ್ನ ಪತಿಯನ್ನು ತಿರುಗಿ ಕೊಡಬೇಕು ಅಂತ. ನಿನ್ನ ಪತಿಯನ್ನು ತಿರುಗಿ ಕೊಡಲಿಕ್ಕಾಗೋದಿಲ್ಲ, ಈಗಾಗಲೇ ರುಂಡ ಹಾರಿಸಿಬಿಟ್ಟಿದ್ದೇನೆ ನಾನು, ಹೇಗಾದರೂ ಮಾಡಿ ಸದೇಹಿಯಾಗಿ ನನ್ನ ಪತಿಯನ್ನು ನೀವು ಇವಾಗ ನನಗೆ ಆ ಸತಿ ಅಂದರೆ ಪತಿವ್ರತ ಧರ್ಮದ ಹೆಣ್ಣು ಮಗಳ ಪಾತಿವ್ರತ್ಯದ ಧರ್ಮದ ಪ್ರಭಾವದಿಂದಾಗಿ ಸತ್ತ ಗಂಡನ ಪ್ರಾಣವನ್ನೇ ಪಡೆದವರುಂಟು. ಇವಾಗ ರುಂಡ ಹಾರಿಸಿದ್ರೆ ಏನಾಯಿತು, ನನ್ನ ಗಂಡನನ್ನು ಮರಳಿ ಕೊಡಬೇಕು ಅಂತೇಳಿದು ಹೀಗೆ ಪ್ರಸೂತಿ ಕೇಳಿದಾಗ ಆ ಪ್ರಸೂತಿಯ ಒಂದು ದೈನ್ಯತೆಯನ್ನು ಕೇಳಿ ವೀರಭದ್ರೇಶ್ವರ ಏನು ಮಾಡಿದ ಅಂದರೆ ಅಲ್ಲೇ ಒಂದು ಟಗರನ ಟಗರಿನ ಆ ತಲೆಯನ್ನು ಕೊಯ್ದು ಈ ದಕ್ಷ ಬ್ರಹ್ಮನ ಮುಂಡಕ್ಕೆ ಜೋಡಿಸಿದ, ಜೀವಕಳೆ ತುಂಬಿದ.
ಆವಾಗ ಆತ ಬಹಳಷ್ಟು ನಯ ವಿನಯ ನಮ್ರತೆ ಕಿಂಕರತ್ವ ಅಹಂಕಾರವೆಲ್ಲವೂ ಕರಗಿ ಹೋಯಿತು. ಪರಮಾತ್ಮನಿಗೆ ಶರಣಾಗತನಾದ. ಪರಮಾತ್ಮನಿಗೆ ಶರಣಾಗತನಾದಾಗ ದಕ್ಷ ಬ್ರಹ್ಮ ಪರಮಾತ್ಮನನ್ನು ಬಹಳ ಆರ್ಥಧ್ವನಿಯಿಂದ ಸ್ತುತಿ ಮಾಡಿದ. ಆ ಸ್ತುತಿ ಮಾಡಿದ್ದೇ ರುದ್ರ ಅಧ್ಯಾಯದಲ್ಲಿ ಹನ್ನೊಂದು ಅಧ್ಯಾಯಗಳದಾವು. ಅವುಗಳಿಗೆ ಚಮಕ ಅಧ್ಯಾಯ ಅಂತ ಕರೀತಾ ಇದ್ದಾರೆ. ಚಮಕ ಅಧ್ಯಾಯ ಅಂತಂದರೆ ದಕ್ಷ ಬ್ರಹ್ಮನು ಶಿವನನ್ನು ತನ್ನ ಯಾವ ಆಂತರಿಕವಾಗಿರುವಂತಹ ನಿರಹಂಕಾರ ಭಾವನೆಯಿಂದ ಅವನ ಹಲವಾರು ರೂಪದಲ್ಲಿ ಸ್ತುತಿ ಮಾಡಿದ್ದೇ ಚಮಕ ಅಧ್ಯಾಯ ಅಂತ ಕರೆಯಲ್ಪಟ್ಟಿದೆ. ಆವಾಗ ಪರಮಾತ್ಮ ಪ್ರತ್ಯಕ್ಷ ಆದ ದಕ್ಷ ಬ್ರಹ್ಮನಿಗೆ ಹಲವಾರು ರೂಪದಲ್ಲಿ ಸ್ತುತಿ ಮಾಡಿದ್ದರಿಂದ ಪರಮಾತ್ಮ ಪ್ರತ್ಯಕ್ಷನಾದ. ಆವಾಗ ಕೇಳ್ತಾನೆ, ಏನು ಬೇಡ್ಕೊಂತೀಯ ಅಂತ. ಸ್ವಾಮಿ, ನಿನ್ನನ್ನು ನಾನು ಸ್ತುತಿ ಮಾಡಿದ್ದೇನೆಲ್ಲ, ನೀನು ಇವಾಗ ನಾನು ಸ್ತುತಿ ಮಾಡಿರ್ತಕ್ಕಂತಹ ಈ ನುಡಿಗಳನ್ನು ರುದ್ರ ಅಧ್ಯಾಯದಲ್ಲಿ ಸೇರಿಸಬೇಕು ಅಂತ ಕೇಳಿಕೊಂಡಾಗ ಪರಮಾತ್ಮ ಚಮಕ ಅಧ್ಯಾಯ ರೂಪದಲ್ಲಿ ದಕ್ಷ ಬ್ರಹ್ಮನ ಸ್ತುತಿಗಳನ್ನು ಜೋಡಿಸಿದ. ರುದ್ರ ಅಧ್ಯಾಯದಲ್ಲಿ ಬರ್ತಕ್ಕಂಥ ನಮಕ ವೇದವ್ಯಾಸರದು, ಚಮಕ ಈ ದಕ್ಷ ಬ್ರಹ್ಮನದು. ಹೀಗೆ ಇದರ ಹಿನ್ನೆಲೆ ಅವಾಗ ಆ ಪಾರ್ವತಿ ಏನು ದೇಹ ಬಿಟ್ಲಿದ್ದಲ್ಲ, ಆ ಪಾರ್ವತಿ ಪರಮಾತ್ಮನನ್ನೇ ನಾನು ಪುನಃ ಮದುವೆಯಾಗಬೇಕು ಆ ಸಂಕಲ್ಪವನ್ನು ಇರಿಸಿಕೊಂಡೇ ಅವಳು ಯಜ್ಞಕುಂಡಕ್ಕೆ ಹಾರಿದ್ದಳು. ಆ ಕಾರಣದಿಂದಾಗಿ ಆ ಪಾರ್ವತಿನೇ ಪರ್ವತರಾಜನ ಮಗಳಾಗಿ ಜನ್ಮಿಸಿದಳು. ಅದಕ್ಕಾಗಿ ಶೈಲಪುತ್ರಿ ಶೈಲಪುತ್ರಿ ಅಂತ ಕರೆಯಲ್ಪಟ್ಟಿತ್ತು. ಶೈಲಪುತ್ರಿ ಅಂದರೆ ಪರ್ವತರಾಜನ ಮಗಳು ಅಂತ ಅರ್ಥ. ಪರ್ವತರಾಜನ ಮಗಳು ಯಾವ ಪಾರ್ವತಿಯು ಬಾ ಅಂದರೆ ಜನ್ಮಿಸಿದಳು. ಅವಳ ಒಂದು ಅಲಂಕಾರವನ್ನು ನಾವು ಇವಾಗ ಬಾಲಕನ್ನಿಕೆ ಇರ್ತಾಳಲ್ಲ, ಏನೆಲ್ಲ ಡ್ರೆಸ್ಸು, ಅವಳ ಒಂದು ಸಣ್ಣ ಮಗುವಾಗಿರುವಾಗ ಎಂಟತ್ತು ವರ್ಷದ ಮಗಳಿರುವಾಗ ಹೆಂಗೆ ಮಕ್ಕಳಿಗೆ ನಾವು ಅಲಂಕಾರವನ್ನು ಮಾಡ್ತೀವಿಯೋ ಆ ರೂಪದಲ್ಲಿ ಜಗಜ್ಜನನಿಯನ್ನು ನಾವು ಆ ರೂಪದಲ್ಲಿ ಶೃಂಗಾರವನ್ನು ಮೊದಲನೇ ದಿನ ಶೈಲಪುತ್ರಿ ಅಂತ ತಿಳಿದು ಆಕೆಗೆ ಬಾಲಿಕ ಅಲಂಕಾರವನ್ನು ಮಾಡ್ತಾ ಇದ್ದೇವೆ.